Praise God. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಶುಭಾಶಯಗಳು. ದೇವರ ನಾಮಕ್ಕೆ ಮಹಿಮೆಯುಂಟಾಗಲಿ. ನಮ್ಮ ಇಂದಿನ ಸಂದೇಶದ ಶೀರ್ಷಿಕೆ, ನಿಮ್ಮ ದೈನಂದಿನ ಯೋಚನೆಗಳಲ್ಲಿ ದೇವರನ್ನು ನಿರ್ಲಕ್ಷಿಸುವ ಗಂಭೀರತೆ. ನಮಗೆ ಈಗಾಗಲೇ ತಿಳಿದಿರುವ ಸರಿಯಾದ ವಿಷಯಗಳನ್ನು ನಿರ್ಲಕ್ಷಿಸುವುದು ಎಷ್ಟು ಅಪಾಯಕಾರಿ ಎಂದು ಇಂದು ನಾವು ಕಲಿಯಲಿದ್ದೇವೆ. ದೇವರು ನಮ್ಮನ್ನು ಜ್ಞಾನದಿಂದ ವಿಧೇಯತೆಯ ಕಡೆಗೆ ಸಾಗಲು ಕರೆಯುತ್ತಾನೆ. ಆಗ ಮಾತ್ರ ನಾವು ಧನ್ಯರು. ಆಗ ಮಾತ್ರ ನಾವು ದೇವರನ್ನು ಗೌರವಿಸುತ್ತೇವೆ ಮತ್ತು ಪ್ರೀತಿಸುತ್ತೇವೆ. ಪ್ರತಿದಿನ ನಾವು ಸಣ್ಣ ಅಡ್ಡದಾರಿಗಳಲ್ಲಿ ನಿಲ್ಲುತ್ತೇವೆ. ಅಲ್ಲಿ ನಮಗೆ ಸರಿಯಾದ ಕೆಲಸ ಏನು ಎಂದು ತಿಳಿದಿದೆ, ಆದರೆ ನಾವು ಸುಲಭವಾದ ಮಾರ್ಗವನ್ನು ಆರಿಸಿಕೊಳ್ಳುತ್ತೇವೆ. ಇದು ದೊಡ್ಡ ವಿಷಯವಲ್ಲ, ನಾವು ಅದನ್ನು ನಂತರ ಮಾಡುತ್ತೇವೆ ಎಂದು ನಮಗೆ ನಾವೇ ಹೇಳಿಕೊಳ್ಳುತ್ತೇವೆ. ದೇವರು ನಮಗೆ ವಾರಗಳಿಂದ, ತಿಂಗಳುಗಳಿಂದ, ಬಹುಶಃ ವರ್ಷಗಳಿಂದಲೂ ಹೇಳುತ್ತಿರುವ ವಿಷಯಗಳಿವೆ ಮತ್ತು ನಾವು ಇದನ್ನು ಇನ್ನೂ ವಿಧೇಯರಾಗಿಲ್ಲ. ಇದರ ಬಗ್ಗೆ ಯೋಚಿಸಿ. ಯಾಕೋಬನು 4:17ನಲ್ಲಿ ಬರೆದಿದೆ, ಒಳ್ಳೆಯದನ್ನು ಮಾಡಬೇಕೆಂದು ತಿಳಿದು ಅದನ್ನು ಮಾಡದೇ ಇರುವವನಿಗೆ ಅದು ಪಾಪವಾಗಿದೆ. ನಾವು ಹೆಚ್ಚಾಗಿ ಕಡೆಗಣಿಸುವ ಮೌನ ದಂಗೆಯನ್ನು ಈ ವಾಕ್ಯ ಬಹಿರಂಗಪಡಿಸುತ್ತದೆ. ದೇವರು ನಮಗೆ ಹೇಳಿದ್ದನ್ನು ನಾವು ನಿರ್ಲಕ್ಷಿಸಿದಾಗ ನಾವು ನಮ್ಮನ್ನು ನೋಯಿಸಿಕೊಳ್ಳುವುದಲ್ಲದೆ ನಮ್ಮ ಹೃದಯಗಳನ್ನು ಆತನಿಂದ ದೂರವಿಡುತ್ತೇವೆ. ದೇವರ ಧ್ವನಿಯನ್ನು ನಿರ್ಲಕ್ಷಿಸುವುದರಿಂದ ನಮ್ಮನ್ನು ಬಲಶಾಲಿ, ಎಚ್ಚರ ಮತ್ತು ಸಂತೋಷದಿಂದ ಇಡುವ ಕೃಪೆಯನ್ನು ಕಣ್ಮರೆಯಾಗುತ್ತದೆ. ಕಾಲಾನಂತರದಲ್ಲಿ ಹೃದಯವು ದುರ್ಬಲ, ದಣಿದ ಮತ್ತು ದೇವರ ವಿಷಯದಲ್ಲಿ ಆಸಕ್ತಿ ಇರುವಂತೆ ಭಾಸವಾಗುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ದೇವರ ಧ್ವನಿಯನ್ನು ನಿರ್ಲಕ್ಷಿಸುವುದು ಕೊನೆಯಲ್ಲಿನ ದೀಪವನ್ನು ಆಫ್ ಮಾಡಿದಂತೆ. ನಾವು ಅವುಗಳನ್ನು ಹೆಚ್ಚು ಸಮಯ ಆಫ್ ಮಾಡಿದಷ್ಟು ಅದು ಕತ್ತಲೆಯಾಗಿರುತ್ತದೆ ಮತ್ತು ನಮಗೆ ಏನನ್ನು ಸ್ಪಷ್ಟವಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಇದನ್ನೇ ಯಾಕೋಬನು 4:13ರಿಂದ 17ನಲ್ಲಿ ವಿವರಿಸಲಾಗಿದೆ. ಯಾಕೋಬನು ಈ ಸತ್ಯವನ್ನು ವಿಶ್ವಾಸಿಗಳಲ್ಲಿ ಸಾಮಾನ್ಯವಾದ ಮನೋಭಾವವನ್ನು ತಿಳಿಸುವ ಮೂಲಕ ಪ್ರಾರಂಭಿಸುತ್ತಾನೆ. ಯಾಕೋಬನು 4:13ನಲ್ಲಿ ಬರೆದಿದೆ, ಈ ಹೊತ್ತು ಇಲ್ಲವೇ ನಾಳೆ ನಾವು ಇಂಥ ಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ವರ್ಷ ಇದ್ದುಕೊಂಡು ಕೊಳ್ಳುವ ಮತ್ತು ಮಾರುವ ವ್ಯಾಪಾರವನ್ನು ಮಾಡಿ ಲಾಭವನ್ನು ಸಂಪಾದಿಸುತ್ತೇವೆ ಅನ್ನುವವರೇ ಕೇಳಿರಿ. ದೇವರ ಮಾರ್ಗದರ್ಶನವನ್ನು ಕೇಳದೆ ನಾವು ಭವಿಷ್ಯ ಯೋಜನೆಗಳನ್ನು ಹೇಗೆ ಮಾಡುತ್ತೇವೆ ಎಂಬುದನ್ನು ಇದು ತೋರಿಸುತ್ತದೆ. ಇದು ಹಾನಿಕರವಲ್ಲ, ಜವಾಬ್ದಾರಿಯುತವಾಗಿದೆ ಎಂದು ತೋರುತ್ತದೆ. ಆದರೆ ಯಾಕೋಬನು ಅದರ ಹಿಂದಿನ ಸೂಕ್ಷ್ಮ ಆಧ್ಯಾತ್ಮಿಕ ಹೆಮ್ಮೆಯು ಬಹಿರಂಗಪಡಿಸುತ್ತದೆ. ಜೀವನದ ಮೇಲೆ ನಮ್ಮ ಹಿಡಿತವಿದೆ ಎಂಬಂತೆ ನಾವು ಬದುಕುತ್ತೇವೆ. ಭವಿಷ್ಯ ನಮ್ಮ ಕೈಯಲ್ಲಿದೆ.
ಎಂಬಂತೆ ನಾವು ಮಾತನಾಡುತ್ತೇವೆ ವಿಶ್ವಾಸಿಗಳಾಗಿ. ದೇವರೇ, ಇದು ನಿನ್ನ ಚಿತ್ತವೇ ಎಂದು ಕೇಳದೆ ನಾವು ಅನೇಕ ವಿಷಯಗಳನ್ನು ಯೋಜಿಸುತ್ತೇವೆ. ಆತನ ಮೇಲೆ ಅವಲಂಬಿತರಾಗುವುದು ನಮಗೆ ಒಂದು ಆಯ್ಕೆಯಲ್ಲ. ವಿಶ್ವಾಸಿಗಳಾಗಿ ನಾವೆಲ್ಲದಕ್ಕೂ ಆತನ ಮೇಲೆ ಅವಲಂಬಿತರಾಗಬೇಕು. ಅದು ನಮ್ಮ ಆಯ್ಕೆಯಲ್ಲ. ಯೋಹಾನ 15:5ನಲ್ಲಿ ಯೇಸುದೇವರು ಹೇಳಿದರು, ನಾನಿಲ್ಲದೆ ನೀವು ಏನು ಮಾಡಲಾರಿರಿ. ಮತ್ತು ಜ್ಞಾನೋಕ್ತಿಗಳು 20:24 ಹೇಳುತ್ತದೆ, ದೇವರು ನಮ್ಮ ಜೀವನವನ್ನು ನಿರ್ಧರಿಸುವವನು, ಆದ್ದರಿಂದ ನಮಗೆ ಎಲ್ಲವೂ ಅರ್ಥವಾಗುವುದಿಲ್ಲ. ನಾವು ಅವನ ಮೇಲೆ ಅವಲಂಬಿತರಾಗಬೇಕು. ವಿಶ್ವಾಸಿಗಳಾಗಿ ಎಲ್ಲದಕ್ಕೂ ನಾವು ಅವನ ಮೇಲೆ ಅವಲಂಬಿತರಾಗಬೇಕು. ಅದಕ್ಕೆ ನಮಗೆ ನಮ್ರತೆ ಉಂಟಾಗಬೇಕು. ದೇವರ ಚಿತ್ತವನ್ನು ಹುಡುಕದೆ ಮಾಡುವ ನಮ್ಮ ಪ್ರತಿಯೊಂದು ಯೋಜನೆಯು ನಮ್ಮ ಸ್ವಾತಂತ್ರ್ಯದ ಕ್ರಿಯೆಯಾಗಿದೆ. ನಾವು ಪ್ರತಿ ಬಾರಿ ಪ್ರಾರ್ಥನೆ ಇಲ್ಲದೆ ಏನನ್ನಾದರೂ ನಿರ್ಧರಿಸಿದಾಗಲೆಲ್ಲ ನಾವು ಮೌನವಾಗಿ ಹೇಳುತ್ತೇವೆ, ನಾನೇ ನನ್ನ ಜೀವನದ ಯಜಮಾನ. ಅತ್ಯಂತ ಅಪಾಯಕಾರಿ ಹೆಮ್ಮೆ ಇದು. ಜೋರಾಗಿ ದಂಗೆ ಏಳುವುದಲ್ಲ, ಬದಲಾಗಿ ಇದು ನಮ್ಮ ಸ್ವಂತ ಸ್ವಾವಲಂಬನೆ. ನಾವು ಏನೇ ಶುರು ಮಾಡಿದರೂ ಅದಕ್ಕೆ ಮುಂಚೆ ಪ್ರಾರ್ಥಿಸಬೇಕು. ಬೆಳಗ್ಗೆ ಎದ್ದು ಸಾಯಂಕಾಲ ಹೋಗುವ ತನಕ, ಮಲಗುವ ತನಕ ನಾವೇನೇ ಮಾಡಿದರು ಸ್ವಲ್ಪ ಪ್ರಾರ್ಥಿಸಿ ಮಾತ್ರ ದೇವರ ಮಕ್ಕಳೇ ನಾವೇನಾದರೂ ಶುರು ಮಾಡಬೇಕು. ನೀವು ಅಡುಗೆ ಮಾಡುವುದಾದರೂ ಅದು ನೀವು ಫಣಿಯಾಗಿ ತಕ್ಕೋಬಾರದು. ಎಲ್ಲದಕ್ಕೂ ನಾವು ದೇವರ ಮೇಲೆ ಅವಲಂಬಿತರಾಗಬೇಕು. ಯೆರೆಮೀಯ 17:5 ಕರ್ತನು ಹೀಗೆ ಹೇಳುತ್ತಾನೆ, ಮನುಷ್ಯನಲ್ಲಿ ನಂಬಿಕೆ ಇಟ್ಟು ಅವನನ್ನು ತನ್ನ ಬಾಹುವನ್ನಾಗಿ ಮಾಡಿಕೊಂಡು ಕರ್ತನ ಕಡೆಯಿಂದ ಯಾವನ ಹೃದಯವು ತೊಲಗುವುದೋ ಅವನು ಶಾಪಗ್ರಸ್ತನು. ನಾವು ನಮ್ಮ ಮೇಲೆ, ನಮ್ಮ ಬುದ್ಧಿವಂತಿಕೆ ಮತ್ತು ಭಾವನೆಗಳ ಮೇಲೆ ಅವಲಂಬಿತರಾದಾಗ ನಮ್ಮ ಅರಿವಿಲ್ಲದೆ ನಮ್ಮ ಹೃದಯಗಳು ದೇವರಿಂದ ದೂರ ಬಿಡುತ್ತೇವೆ. ನಾವೆಷ್ಟು ದೇವರನ್ನು ಅವಲಂಬಿಸುತ್ತೇವೆ ಅಷ್ಟು ದೇವರಿಗೆ ನಾವು ಹತ್ರ ಬರ್ತದೆ. ಆದರೆ ದೇವರಿಲ್ಲದೆ ನಾವು ಹಾಗೆಯೇ ಜೀವನ ಮಾಡಿದರೆ ದೇವರಿಂದ ನಾವು ದೂರ ಹೋಗ್ತೇವೆ. ಬರೀ ಪ್ರಾರ್ಥನೆಯ ಸಮಯದಲ್ಲಿ ಮಾತ್ರ ಅಲ್ಲ ನಾವು ದೇವರನ್ನು ಅವಲಂಬಿಸುವುದು. ಅದಕ್ಕೆ ಬೈಬಲ್ ಹೇಳ್ತದೆ, ಯಾವಾಗಲೂ ನಾವು ಪ್ರಾರ್ಥಿಸಬೇಕು ಅಂತ. ಹಲ್ಲೆಲೂಯ. ದಂಗೆ ಎಂದರೆ ನಾನು ದೇವರನ್ನು ಪಾಲಿಸುವುದಿಲ್ಲ ಎಂದು ಹೇಳುತ್ತದೆ. ಹೆಮ್ಮೆ ನಮಗೆ ಇತರರಿಗಿಂತ ಚೆನ್ನಾಗಿ ತಿಳಿದಿದೆ ಎಂದು ಹೇಳುತ್ತದೆ. ಆದರೆ ಸ್ವಾವಲಂಬನೆ, ಇದು ಸ್ವಾವಲಂಬನೆ. ನಮಗೆ ಪ್ರಾರ್ಥನೆ ಇಲ್ಲ, ನಾವೇನೇ ಶುರು ಮಾಡಿದರೂ ನಾವು ಹಾಗೆ ಶುರು ಮಾಡುತ್ತೇವೆ. ಅದಕ್ಕೆ ಸ್ವಾವಲಂಬನೆ ಎಂದು ಹೇಳುತ್ತೇವೆ. ಈ ಸ್ವಾವಲಂಬನೆ ಹೇಳುತ್ತದೆ, ನಾನೇ ಅದನ್ನು ಮಾಡಬಹುದು. ಇದು ಮೌನ ಹೆಮ್ಮೆ. ನಾನು ದೇವರಿಲ್ಲದೆ ನಿರ್ವಹಿಸಬಲ್ಲೆ ಎಂದು ಹೇಳುವ ಮನೋಭಾವ. ದೇವರಿಲ್ಲದಿದ್ರೂ ನನಗೆ ಮಾಡಬಹುದು ಅಲ್ಲವೇ? ನಾವು ಸ್ಕೂಟರ್ ಸ್ಟಾರ್ಟ್ ಮಾಡುವಾಗಲೂ, ಕಾರು ಓಡಿಸುವಾಗಲೂ, ಯಾವಾಗ ಆದರೂ ನೀವು ಪ್ರಾರ್ಥಿಸಿ ಮಾತ್ರ ಶುರು ಮಾಡಬೇಕು ದೇವರ ಮಕ್ಕಳೇ. ಮತ್ತು ನಮ್ಮ ಭವಿಷ್ಯದ ಯೋಜನೆಯು, ಕೆಲಸ, ಮದುವೆ ಇತ್ಯಾದಿಗಳಿಗೆ ನಾವು ದೇವರ ಚಿತ್ತವನ್ನು ಕೇಳಬೇಕು. ನಮ್ಮ ಮಕ್ಕಳು ನಮ್ಮನ್ನು ಕೇಳದೆ, ನಮ್ಮ ಮಾರ್ಗದರ್ಶನ ಪಡೆಯದೆ, ಏನನ್ನು ಹಂಚಿಕೊಳ್ಳದೆ ತನ್ನ ಭವಿಷ್ಯದ ಬಗ್ಗೆ ನಿರ್ಧಾರಗಳನ್ನು ತೆಗೆದುಕೊಂಡಾಗ ನಾವೇನು ಯೋಚಿಸುತ್ತೇವೆ?
ಮಕ್ಕಳು ಅವರದೇ ಆದ ಜೀವನದಲ್ಲೇ ಜೀವಿಸುತ್ತಾರೆ. ಎಲ್ಲ ನಿರ್ಧಾರಣೆ ಮಾಡಿಬಿಟ್ಟು ಆಮೇಲೆ ಹೇಳಿದರಾಯ್ತು, ಅಲ್ಲಾದರೆ ಇಲ್ಲ. ಕೆಲವರು ಅದು ಹೇಳುವುದೂ ಇಲ್ಲ. ಹಂಗೆ ಮಾಡಿದರೆ ನಾವೇನು ಅನ್ಕೊಳ್ಳುತ್ತೇವೆ? ನಾವು ಬೆಲೆ ಇಲ್ಲದವರು, ನಿರ್ಲಕ್ಷಿಸಲ್ಪಟ್ಟಿದ್ದೇವೆಂದು ನಾವು ಭಾವಿಸುತ್ತೇವೆ ಅಲ್ಲವೇ? ಮತ್ತು ಕೆಲವೊಮ್ಮೆ ನೋಯುತ್ತೇವೆ, ಏಕೆಂದರೆ ನಾವು ಅವರನ್ನು ಪ್ರೀತಿಸುತ್ತೇವೆ ಮತ್ತು ಅವರಿಗೆ ಒಳ್ಳೆಯದನ್ನು ಬಯಸುತ್ತೇವೆ. ದೇವರನ್ನು ಕೇಳದೆ ನಾವು ನಿರ್ಧಾರ ತೆಗೆದುಕೊಂಡಾಗಲೂ ಹೀಗೆಯೇ ಆಗುತ್ತದೆ. ಅರ್ಥವಾಯ್ತಲ್ಲ? ಮಕ್ಕಳೇನಾದ್ರೂ ಹೇಳಿಲಿಲ್ಲ, ಅವರು ಹಾಗೆಯೇ ಒಂದ್ ಕಡೆ ಹೋಗಿದ್ರು, ಯಾಕೆ ಹೇಳಲಿಲ್ಲ, ಎಲ್ಲಿ ಹೋಗಿದೆ ಹೇಳುವುದಿಲ್ಲ, ಹೇಳ್ಬಿಟ್ಟು ಹೋಗ್ಬಹುದಾಯ್ತು, ಅಲ್ಲ ಇಲ್ಲೇ ಅಂಗಡಿಯಲ್ಲಿ ಹೋಗಿದೆ ಅಂತ ಹೇಳಿದ್ರು, ಹೇಳ್ಬಿಟ್ಟು ಹೋಗ್ಬಹುದಾಯ್ತು. ಹೇಳಿದ್ರೆ ನಮಗೆ ಓ ಅವರು ನಮ್ಮನ್ನು ಪ್ರೀತಿಸುತ್ತಾರೆ ಅಂತ. ಅದೇ ತರ ದೇವರ ಮಕ್ಕಳೇ, ನಾವೇನೇ ಮಾಡಿದರು ದೇವರೇ ನನ್ನನ್ನು ಅನುಗ್ರಹಿಸು ಹೇಳಿಬಿಟ್ಟೆ ನಾವು ಮಾಡಬೇಕು. ಏನಾದರೂ ನಿರ್ಧಾರಣೆ ಮಾಡುವುದಾದರೂ ದೇವರೇ ಇದು ನಿನ್ನ ಚಿತ್ತಾನ, ನಾನಿದು ಮಾಡಬಹುದಾ ಅಂತ ಹೇಳಿಬಿಟ್ಟು ಮಾತ್ರ ದೇವರು ಅದು ಎಸ್ ಹೇಳಿದ್ರೆ ಮಾತ್ರ ನಾವು ಅದು ಮಾಡಬೇಕು. ಹಲ್ಲೆಲೂಯ. ಅನೇಕ ವಿಶ್ವಾಸಿಗಳು ಪ್ರಾರ್ಥಿಸುತ್ತಾರೆ, ಆದರೆ ಇನ್ನೂ ಚಿಂತಿಸುತ್ತಾರೆ. ಅದು ಸ್ವಾವಲಂಬನೆ. ಎಂದರೆ ಪ್ರಾರ್ಥನೆ ದೇವರನ್ನು ಆಹ್ವಾನಿಸುತ್ತದೆ, ಚಿಂತೆ ಅವನನ್ನು ಹೊರಗೆ ತಳ್ಳುತ್ತದೆ. ಇನ್ನು ಅನೇಕ ವಿಶ್ವಾಸಿಗಳು ತನ್ನ ನಿರ್ಧಾರಣಗಳನ್ನು ತಾವಾಗಿಯೇ ತೆಗೆದುಕೊಂಡು ಮತ್ತು ಅದನ್ನು ಆಶೀರ್ವದಿಸುವಂತೆ ದೇವರನ್ನು ಕೇಳುತ್ತಾರೆ. ಎಲ್ಲದೂ ನಿರ್ಧಾರಣೆ ಮಾಡಿಬಿಟ್ಟು ದೇವರೇ ಇದನ್ನು ಅನುಗ್ರಹಿಸು ಅಂತ ಹೇಳುತ್ತಾರೆ. ಅದು ನಾವು ದೇವರ ಮಕ್ಕಳಾಗಿ ಹಾಗೇ ಅಲ್ಲ ಮಾಡುವುದು. ನಾವೇನೇ ನಿರ್ಧರಿಸಿದ್ದರೂ ಅದಕ್ಕೂ ಮುಂಚೆ ದೇವರೇ ಇದು ನಿನ್ನ ಚಿತ್ತಾನ, ನನಗೆ ಮಾಡಬಹುದಾ, ಹಾಗೆ ನಾವು ಕೇಳಿಬಿಟ್ಟು ಮಾತ್ರ ನಾವು ಮುಂದುವರಿಯಬೇಕು. ಈಗ ನೀವು ಕೇಳಬಹುದು, ನಾನು ಎಲ್ಲದಕ್ಕೂ ದೇವರನ್ನು ಹೇಗೆ ಅವಲಂಬಿಸಬಹುದು ಮತ್ತು ಏಕೆ? ಉತ್ತರವೇನೆಂದರೆ, ನಾವು ದೇವರನ್ನು ಅವಲಂಬಿಸಿದರೆ ನಾವು ನೋಡಲಾಗದ ಅಪಾಯಗಳಿಂದ ನಮಗೆ ರಕ್ಷಣೆ ಮತ್ತು ಮಾರ್ಗದರ್ಶನ ಸಿಗುತ್ತದೆ. ದೇವರು ನಮ್ಮನ್ನು ಆತನ ಮೇಲೆ ಅವಲಂಬಿತರಾಗಲು ಕರೆಯುತ್ತಾನೆ. ನಮ್ಮ ಅವಲಂಬನೆ ದೌರ್ಬಲ್ಯವಲ್ಲ, ಅದು ನಮ್ರತೆ. ಏಕೆಂದರೆ ಅದು ಆತನ ಶಕ್ತಿ ಮತ್ತು ಆತನ ಅಗತ್ಯವನ್ನು ಒಪ್ಪಿಕೊಳ್ಳುತ್ತದೆ. ನಾವು ಎಲ್ಲದಕ್ಕೂ ದೇವರ ಮೇಲೆ ಯಾಕೆ ಅವಲಂಬಿಸಬೇಕು? ಅದಕ್ಕೆ ಉತ್ತರ, ಆತನು ನಮಗೆ ಕಾಣದಿದ್ದನ್ನು ನೋಡುತ್ತಾನೆ ಮತ್ತು ನಮಗೆ ತಿಳಿದಿಲ್ಲದನ್ನು ತಿಳಿದಿದ್ದಾನೆ. ನಮ್ಮ ಶಕ್ತಿ, ಬುದ್ಧಿವಂತಿಕೆ ಮತ್ತು ಯೋಜನೆಗಳು ಸೀಮಿತವಾಗಿದೆ, ಆದರೆ ಆತನ ಮಾರ್ಗದರ್ಶನವು ಪರಿಪೂರ್ಣವಾಗಿದೆ. ದೇವರು ನಮ್ಮನ್ನು ಮುನ್ನಡೆಸಲು ಬಯಸುತ್ತಾನೆಂದು ನಮಗೆ ತಿಳಿದಿದಾಗ ದೇವರ ಮೇಲೆ ಅವಲಂಬಿತವಾಗದಿರಲು ಆಯ್ಕೆ ಮಾಡುವುದು ಪಾಪವಾಗಿದೆ. ಅದು ಗುಪ್ತ ಹೆಮ್ಮೆಯಾಗಿದೆ. ಆದರೂ ನಾವು ಉದ್ದೇಶಪೂರ್ವಕವಾಗಿ ನಮ್ಮದೇ ಆದ ಮಾರ್ಗವನ್ನು ಆರಿಸಿಕೊಳ್ಳುತ್ತೇವೆ ಅಲ್ಲವೇ? ಯಾಕೋಬರು 4:14-16 ನಾವು ಓದುತ್ತೇವೆ, ನಿಮ್ಮ ಜೀವಮಾನವು ಎಂದದು ಅದು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿದೆ.
ಆದ್ದರಿಂದ ಕರ್ತನ ಚಿತ್ತವಾದರೆ ನಾವು ಬದುಕಿ ಈ ಕೆಲಸವನ್ನಾಗಲಿ ಆ ಕೆಲಸವನ್ನಾಗಲಿ ಮಾಡುವವು ಎಂದು ನೀವು ಆದರೆ ನೀವು ನಿಮ್ಮ ಹೊಗಳಿಗೆಗಳಲ್ಲಿ ಸಂತೋಷ ಪಡುತ್ತೀರಿ ಅಂತ ಸಂತೋಷವೆಲ್ಲ ಕೆಟ್ಟದೆ.
ಹೇಳತಕ್ಕದ್ದು.
ನಾನು ನಿಮಗೆ ಅರ್ಥ ಮಾಡಿಸ್ಕೊಡ್ತೀನಿ. ಈ ವಾಕ್ಯಗಳು ತೋರಿಸುತ್ತದೆ, ಜೀವನವು ಚಿಕ್ಕದಾಗಿದೆ. ಎಷ್ಟು ದಿನ ನಾವು ಜೀವನ ಮಾಡುತ್ತೇವೆ? ನಮಗೆ ಯಾರಿಗೂ ಹೇಳಕ್ಕಾಗಲ್ಲ ನಾವು ತುಂಬಾ ವರ್ಷ ಜೀವನ ಮಾಡುತ್ತೇವೆ, ಅಲ್ಲಾಂದ್ರೆ ಇವತ್ತಾದ್ರೂ ಇವತ್ತು ನಾವು ಸಾಯುವುದಿಲ್ಲ ಅಂತ ಹೇಗೆ ಗ್ಯಾರಂಟಿ ಇದೆ? ಯಾರಿಗೂ ಗ್ಯಾರಂಟಿ ಇಲ್ಲ ಅಲ್ಲವೇ? ನಮ್ಮ ಜೀವನವು ಚಿಕ್ಕದಾಗಿದೆ. ನಾವು ಸಂಪೂರ್ಣವಾಗಿ ಅವನ ಮೇಲೆ ಅವಲಂಬಿತರಾಗಬೇಕು. ಈ ಸತ್ಯವನ್ನು ಒಪ್ಪಿಕೊಳ್ಳದೆ ನಾವು ಬದುಕಿದಾಗ ಮತ್ತು ನಿರ್ಧಾರಣೆ ತೆಗೆದುಕೊಂಡಾಗ ನಾವು ಸ್ವಯಂ ಅವಲಂಬನೆಯ ಪಾಪಕ್ಕೆ ಬೀಳುತ್ತೇವೆ. ನಮ್ಮ ದೈನಂದಿನ ಜೀವನದಿಂದ ದೇವರನ್ನು ತೆಗೆದು ಹಾಕುವ ಅಪಾಯಕಾರಿ ಹೆಮ್ಮೆ ಇದು. ಸೊ ವಿಶ್ವಾಸಿಗಳು ಪ್ರಾರ್ಥಿಸುವುದು ಬರೀ ಪ್ರಾರ್ಥಿಸುವ ಸಮಯದಲ್ಲ. ಏನೇ ನಾವು ನಿರ್ಧಾರಣೆ ಮಾಡಿದರೂ, ಎದಕ್ಕೂ ನಾವು ಹೋಗಿದ್ದರೂ, ಚಿಕ್ಕ ಚಿಕ್ಕ ವಿಷಯಗಳಲ್ಲಾದರೂ ದೇವರೇ ಇದನ್ನು ಅನುಗ್ರಹಿಸು, ಅಲ್ಲಾಂದ್ರೆ ಇದು ನಾನು ಮಾಡಬಹುದಾ, ಎಲ್ಲದಕ್ಕೂ ನಾವು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯ ನಂತರ ನಮಗೆ ಹೇಗೆ ಗೊತ್ತು ನಮಗೆ ಮುಂದುವರಿಯಬಹುದು ಅಂತ? ನೀವು ಪ್ರಾರ್ಥಿಸಿ ಸ್ವಲ್ಪ ಹೊತ್ತು ನೀವು ಕಾಯಬೇಕು. ನಿಮ್ಮ ಹೃದಯಕ್ಕೆ ಶಾಂತಿ ಸಿಕ್ಕಾಗ ನಿಮ್ಮ ಯೋಜನೆಗಳೊಂದಿಗೆ ಮುಂದುವರಿಯಲು ನಿಮಗೆ ಉತ್ತರ ಸಿಗುತ್ತದೆ. ನಮಗೆ ಒಂಥರ ಶಾಂತಿ ಬರ್ತದೆ. ಅದನ್ನ ಅರ್ಥ ದೇವರು ಒಪ್ಕೊಂಡಿದ್ದಾರೆ ಅಂತ. ಇಲ್ಲ ತುಂಬಾ ಭಯ ಬರ್ತಾ ಇದೆ, ಮತ್ತು ಭಯ ಬರ್ತಾ ಇದೆ, ಅಲ್ಲ ಅಂದ್ರೆ ಆತಂಕ ಬರ್ತಾ ಇದೆ ಅಂದ್ರೆ ದೇವರ ಕೈಯಲ್ಲಿ ಇಲ್ಲ, ದೇವರ ಮಕ್ಕಳು ಮಾಡಬಾರದು. ಕೊಲೊಸ್ಸೆಯದವರಿಗೆ 3:15. ಮತ್ತು ದೇವರ ವಾಕ್ಯವನ್ನು ನಮ್ಮ ಶಾಂತಿಯೊಂದಿಗೆ ಹೊಂದಿಕೆಯಾಗಿರಬೇಕು. ದೇವರ ವಾಕ್ಯದ ಪ್ರಕಾರ ಮಾತ್ರ ನಮ್ಮ ಯೋಜನೆಗಳು ನಾವು ನಿರ್ಧರಿಸಬೇಕು. ನಮ್ಮ ನಾಳೆ ಬದುಕುವ ಸಾಮರ್ಥ್ಯ ದೇವರ ಕೈಯಲ್ಲಿ ಇದೆ. ನಾವು ಇದನ್ನು ಮರೆಯಬಾರದು. ಯೆರೆಮೀಯ 10:23 ಹೇಳುತ್ತದೆ, ಯೆಹೋವನೇ, ಮಾನವನ ಮಾರ್ಗವು ಅವನ ಸ್ವಾಧೀನದಲ್ಲಿಲ್ಲವೆಂದು ನಿನಗೆ ಗೊತ್ತು, ಮನುಷ್ಯನು ನಡೆಯುತ್ತಾ ಸರಿಯಾದ ಕಡೆಗೆ ತನ್ನ ಗೆಜ್ಜೆಯನ್ನು ಇಡಲಾರನು. ಯಾಕೋಬನು 4:16 ಹೇಳುತ್ತದೆ, ನಿಮ್ಮ ಹೊಗಳಿಕೆಗಳಲ್ಲಿ ಸಂತೋಷ ಪಡುತ್ತೀರಿ, ಅಂಥ ಸಂತೋಷವನ್ನೆಲ್ಲ ಕೆಟ್ಟದೆ. ಎಂದರೆ ನಾವು ನಮ್ಮದೇ ಆದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇವೆ ಮತ್ತು ಹೆಮ್ಮೆ ಪಡುತ್ತೇವೆ. ದೇವರಿಲ್ಲ, ನಮ್ಮದೇ ಆದ ರೀತಿಯಲ್ಲಿ ಹೋಗುತ್ತೇವೆ, ನಮಗೆ ಸಕ್ಸಸ್ ಆಗಬಹುದು. ಆದರೆ ಯಾಕೋಬನು 4:16 ಹೇಳುತ್ತದೆ, ನಮ್ಮ ಸ್ವಂತ ಯೋಜನೆಗಳ ಬಗ್ಗೆ ಮತ್ತು ನಮ್ಮ ಸ್ವಂತ ಯಶಸ್ಸಿನಲ್ಲಿ ಅಂದರೆ ದೇವರ ಚಿತ್ತ ಇಲ್ಲ. ನಾವೇ ಯೋಜಿಸಿ ನಾವೇ ನಿರ್ಧಾರಣೆ ತಕ್ಕೊಂಡು ಅದು ಸಕ್ಸಸ್ ಆಗಿರಬಹುದು. ನಮ್ಮ ಯಶಸ್ಸಿನಲ್ಲಿ ನಾವು ವಿಶ್ವಾಸ ಇಡಬಾರದು, ಏಕೆಂದರೆ ಅದು ದೇವರ ಅಧಿಕಾರವನ್ನು ನಿರ್ಲಕ್ಷಿಸುತ್ತದೆ. ದೇವರನ್ನು ಅವಲಂಬಿಸುವ ಬದಲು ಸ್ವಯಂ ಮೇಲೆ ಅವಲಂಬಿತವಾಗಿರುವ ಹೆಮ್ಮೆಯ ಹೃದಯವನ್ನು ಅದು ಬಹಿರಂಗಪಡಿಸುತ್ತದೆ.
ನಾವು ಯೋಚಿಸಬಹುದು, ಹಾಗಾದರೆ ಏನು, ಹೇಗಾದರೂ ಯಶಸ್ವಿಯಾಗಿದ್ದೀವಲ್ಲ, ನಾವೇ ನಿರ್ಧಾರಣೆ ಮಾಡಿ ನಮಗೆ ಒಳ್ಳೇದಾಯ್ತಲ್ಲ ಅಂತ. ಆದರೆ ದೇವರಿಲ್ಲದ ಯಶಸ್ಸು ನಮಗೆ ಆತನ ಅಗತ್ಯವಿಲ್ಲ ಎಂದು ನಂಬುವಂತೆ ಮಾಡುತ್ತದೆ. ಅದು ಆಧ್ಯಾತ್ಮಿಕವಾಗಿ ಅತ್ಯಂತ ಅಪಾಯಕಾರಿ. ದೇವರ ಮಕ್ಕಳೇ, ನಿಮಗೆ ಸಕ್ಸಸ್ಸು ಸಿಕ್ಕಿರಬಹುದು, ಆದರೆ ದೇವರ ಕೈ ಅದರಲ್ಲಿ ಇರಲಿಲ್ಲ. ಸ್ವಲ್ಪ ಸಮಯ ನಿಮಗೆಲ್ಲ ಖುಷಿಯಾಗಿರಬಹುದು, ಆದರೆ ಕೊನೆಯಲ್ಲಿ ಆ ಯಶಸ್ಸು ಭವಿಷ್ಯದ ವೈಫಲ್ಯಗಳು, ಶೂನ್ಯತೆ, ಅಶಾಂತತೆ ಅಥವಾ ದೇವರ ತಿದ್ದುಪಡಿಗಳಿಂದ ನಿಮ್ಮನ್ನು ರಕ್ಷಿಸಲು ಸಾಧ್ಯವಲ್ಲ. ಅರ್ಥವಾಯ್ತಾ ನಿಮಗೆ? ನಾವು ನಮ್ಮದೇ ಆದ ಯೋಜನೆಗಳನ್ನು ರೂಪಿಸಿಕೊಂಡು ತೃಪ್ತಿಪಡಿಸುತ್ತೇವೆ ಮತ್ತು ಹೆಮ್ಮೆ ಪಡ್ತೇವೆ. ಅದು ನಾವು ಜೀವನವನ್ನು ನಿರ್ವಹಿಸಬಲ್ಲೆ ಎಂದು ಹೇಳುತ್ತಿದ್ದೇವೆ. ನಾವು ನಮ್ಮದೇ ಆದ ಯೋಜನೆಗಳನ್ನು ರೂಪಿಸಿಕೊಂಡು ತೃಪ್ತಿಪಡಿಸುತ್ತೇವೆ. ವಿಶ್ವಾಸಿಗಳೆಲ್ಲ ಹಂಗೇನೆ ಜೀವನ ಮಾಡುವುದು. ನಾವು ಪ್ರಾರ್ಥಿಸುತ್ತೇವೆ, ಆದರೆ ನಮ್ಮದೇ ಆದ ನಿರ್ಧಾರಗಳು ಮತ್ತು ಯೋಜನೆಗಳು ನಾವು ತೆಗೆದುಕೊಳ್ಳುತ್ತೇವೆ. ಇದು ನಮ್ಮ ಹೆಮ್ಮೆಯ ಹೃದಯವನ್ನು ತೋರಿಸುತ್ತದೆ. ಇಂದಿನ ಅನೇಕ ವಿಶ್ವಾಸಿಗಳಿಗೆ ಈ ಸತ್ಯ ಸ್ಪಷ್ಟವಾಗಿ ತಿಳಿದಿಲ್ಲ. ಆದರೆ ನಾನಿಷ್ಟು ತನಕ ಬೋಧಿಸಿರುವುದು ಬೈಬಲಲ್ಲಿ ಇದೆ. ಅದು ಯಾರಿಗೆ ಬರೆದಿರುವುದು, ಎದಕ್ಕೆ ಬರೆದಿರುವುದು, ಅದು ಯಾರು ನೋಡಿ ಅದಿನ ಪ್ರಕಾರ ಜೀವನ ಮಾಡುತ್ತಾರೋ ಅವರು ನಮ್ರರು, ದೇವರನ್ನು ದೇವರೆಂದು ಗೌರವಿಸುವರು, ದೇವರನ್ನು ಪ್ರೀತಿಸುವವರು. ಅಲ್ಲ, ಇದು ನೋಡಿ ಹೆಂಗೆ ಹಿಂಗೆ ಜೀವನ ಮಾಡೋಕ್ಕಾಗತ್ತೆ, ಅದು ತುಂಬಾ ಕಷ್ಟ. ಕೆಲವೊಂದು ದೇವರು ಹೇಳ್ತಾರೆ ಮಾಡಬೇಡ ಅಂತ, ಇಲ್ಲ ಅದು ಮಾಡಬೇಕು, ಅದು ಮಾಡಿದರೇನೆ ನನಗೆ ಒಳ್ಳೇದಾಗುವುದು ಅಂತ ನಮ್ಮ ಬುದ್ಧಿ. ದೇವರ ಮಕ್ಕಳೇ, ಅದು ನಿಮಗೆ ಅಪಾಯಕಾರಿ ಅಂತ ಅರ್ಥ ಮಾಡಿಕೊಳ್ಳಿ. ವಿಶ್ವಾಸಿಗಳಿಗೆ ಇದು ಅರ್ಥವಾಗ್ತಾ ಇದೆಯಾ? ಯಾಕೋಬನು 4:13-17 ಬರೆದಿರೋದು ನಾವು ಲಿಟ್ರಲಿ ಒಬೆ ಮಾಡಬೇಕು. ಅಲ್ಲ, ನಿಮಗೆ ಅರ್ಥವಾಗುವುದಿಲ್ಲ ಅಂದ್ರೆ ನೀವು ಪಾಸ್ಟರ್ ಹತ್ರ ಬಂದು ಹೇಳಬೇಕು, ನನಗೆ ಹಿಂಗ ಮಾಡಬೇಕು ಅಂದಿದೆ ಪಾಸ್ಟರ್, ಪ್ರಾರ್ಥಿಸಿ ಹೇಳಿ. ಯಾರು ಬರುವುದಿಲ್ವಲ್ಲ, ಯಾಕೆಂದ್ರೆ ಪಾಸ್ಟ್ರು ಕರೆಕ್ಟಾಗಿ ಹೇಳ್ಕೊಡ್ತಾರೆ, ಅದಕ್ಕೆ ಯಾರು ಪಾಸ್ಟರ್ ಹತ್ರ ಬರುವುದಿಲ್ಲ. ಅವರ ನಿರ್ಧಾರಣ ಮೇಲೆ ಹೋಗಬೇಕು ಅಲ್ಲವೇ? ನೋಡಿ, ದೇವರ ಮೇಲೆ ಅವಲಂಬಿತವಾಗುವುದರ ಸತ್ಯವನ್ನು ಈಗಾಗಲೇ ತಿಳಿದಿರಬೇಕಾದ ವಿಶ್ವಾಸಿಗಳೊಂದಿಗೆ ಯಾಕೋಬನು ಮಾತನಾಡುತ್ತಿದ್ದಾನೆ, ಏಕೆಂದರೆ ಅದು ನಂಬಿಕೆಯ ಮೂಲಭೂತ ಅಡಿಪಾಯವಾಗಿದೆ. ಸಮಸ್ಯೆ ಸಂಪೂರ್ಣ ಅಜ್ಞಾನವಲ್ಲ. ಇದು ಸಂಪೂರ್ಣ ಅಜ್ಞಾನವಲ್ಲ ವಿಶ್ವಾಸಿಗಳಿಗೆ. ಅನೇಕರಿಗೆ ಸತ್ಯ ತಿಳಿದಿದೆ, ಆದರೆ ಅದನ್ನು ಪಾಲಿಸುವ ಬಗ್ಗೆ ಅವರು ಗಂಭೀರರಲ್ಲ. ಯಾಕೆ ಗಂಭೀರರಲ್ಲ? ನಮ್ರತೆ ಇಲ್ಲ. ಅಷ್ಟೆಲ್ಲ ನಮ್ರತೆಯಿಂದ ನನಗೆ ಮಾಡಕ್ಕಾಗಲ್ಲ, ಎಲ್ಲ ದೇವರು ಹೇಳಿದನ್ನೇ ನಾನು ಮಾಡಬೇಕಾ? ನನ್ನ ಪ್ರಕಾರ ಕೆಲವೊಂದು ಒಳ್ಳೆಯದು.
ಹಾಗೆ ನಾವು ಮಾಡಿದರೆ ಸ್ವಲ್ಪ ದಿನ ಆದ್ಮೇಲೆ ನಮಗೆ ಒಳ್ಳೇದು ಅನಿಸಬಹುದು, ಸ್ವಲ್ಪ ದಿನ ಆದ್ಮೇಲೆ ಅದರಿಂದ ನಮಗೆ ತುಂಬಾ ಕೆಟ್ಟದಾಗುತ್ತೆ ಅಂತ ದೇವರ ಮಕ್ಕಳೇ ಅರ್ಥ ಮಾಡಿಕೊಳ್ಳಬೇಕು. ಹಲ್ಲೆಲೂಯ. ಅನೇಕರಿಗೆ ಸತ್ಯ ತಿಳಿದಿದೆ, ಆದರೆ ಅದನ್ನು ಪಾಲಿಸುವ ಬಗ್ಗೆ ಅವರು ಗಂಭೀರರಲ್ಲ. ಸಮಸ್ಯೆ ಅಜ್ಞಾನವಲ್ಲ, ದೇವರಿಂದ ಉದ್ದೇಶಪೂರ್ವಕ ಸ್ವಾತಂತ್ರ್ಯ. ಅವರಿಗೆ ದೇವರಿಂದ ಸ್ವಾತಂತ್ರ್ಯ ಬೇಕು. ದೇವರೆಲ್ಲ ಏನು ಕಂಟ್ರೋಲ್ ಮಾಡುತ್ತಾರೆ ಅಂತ ಒಂದು ನಂಬಿಕೆ ಬರ್ತದೆ. ಇದು ಹೆಚ್ಚು ಮಾತನಾಡದ ವಿಶ್ವಾಸಿಗಳ ಗುಪ್ತ ಪಾಪ. ಇದರ ಬಗ್ಗೆ ತುಂಬಾ ಬೋಧನೆಗಳು ನೀವು ಕೇಳಿಸ್ಕೊಂಡಿರುವುದಿಲ್ಲ, ಇಲ್ಲವೇ? ಇದೊಂದು ಗುಪ್ತ ಪಾಪ. ಇದು ನಾವು ಮಾಡಲಿಲ್ಲದಿದ್ದರೆ ನಮಗೆ ಒಳ್ಳೇದಾಗುವುದಿಲ್ಲ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಲೆಲೂಯ. ನಾವು ಭಾವಿಸುತ್ತೇವೆ ಪಾಪ ಎಂದರೆ ಕೋಪ, ಅಸೂಯೆ ಇತ್ಯಾದಿ ಮಾತ್ರ ಎಂದು. ನೆನಪಿಡಿ, ಯಾಕೋಬನು 4:13ರಿಂದ 16ನೇ ವಾಕ್ಯಗಳ ನಂತರ 17ನೇ ವಾಕ್ಯ ಹೀಗೆ ಹೇಳುತ್ತದೆ, ಒಳ್ಳೆಯದನ್ನು ಮಾಡಬೇಕೆಂದು ತಿಳಿದು ಅದನ್ನು ಮಾಡದೇ ಇರುವವನಿಗೆ ಅದು ಪಾಪವಾಗಿದೆ. ದೇವರು ಹೇಳಿದ್ರು, ನೀವು ಏನೇ ಯೋಚನೆ ಮಾಡಿದ್ರು ದೇವರಿಗೆ ಕೇಳಬೇಕು. ಏನೇ ನಾವು ಪ್ರಾರಂಭಿಸಿದರು ನಾವು ಪ್ರಾರ್ಥಿಸಬೇಕು. ನಾನು ನೋಡ್ತೀನಿ, ಈವನ್ ಟ್ರೆಡಿಷನಲ್ ಕ್ರಿಶ್ಚಿಯನ್ಸ್ ಅವರು ಏನು ಶುರು ಮಾಡಿದ್ರು ಅವರು ಪ್ರಾರ್ಥಿಸುತ್ತಾರೆ. ಪೆಂಟಿಕೋಸ್ಟ್ ಪೀಪಲ್ ಪ್ರಾರ್ಥನೆ ಮಾಡಲ್ಲ, ಅವರು ತುಂಬಾ ಪ್ರಾರ್ಥಿಸುವವರು. ಅವರೇನು ಅನ್ಕೊಳ್ತಾರೆ, ಅವರ ಜೊತೆಗೆ ದೇವರಿದ್ದಾರೆ ಅಲ್ಲವೇ? ಎಲ್ಲದಕ್ಕೂ ಅವರು ಎಲ್ಲಾದರೂ ಹೋಗುವಾಗಲೂ ಎಲ್ಲ ಪ್ರಾರ್ಥಿಸಿನೇ ಹೋಗುವುದು. ವಿಶ್ವಾಸಿಗಳು ಹಾಗೆ ನಾನು ನೋಡಿರುವುದೇ ಇಲ್ಲ. ನೀವು ಇಲ್ಲಿ ಬಂದಾಗಲೂ ನಾನು ನೋಡ್ತಾ ಇದ್ದೀನಿ, ಎಷ್ಟು ಜನರು ದೇವರೇ ನೀವು ಪ್ರಾರ್ಥಿಸಬೇಕು ಸ್ವಲ್ಪ ಟೈಮ್ ನಿಮಗೋಸ್ಕರ, ದೇವರೇ ನನ್ನ ಹತ್ರ ಮಾತನಾಡಿ, ಪಾಸ್ಟರ್ಗೆ ಚೆನ್ನಾಗಿ ಬೋಧಿಸುವುದಕ್ಕೆ ನೀವು ಶಕ್ತಿ ಕೊಡಿ, ನೀವೆಲ್ಲದಕ್ಕೂ ನೀವು ಪ್ರಾರ್ಥಿಸಬೇಕು. ತುಂಬಾ ಜನರಿಗೆ ಪ್ರಾರ್ಥನೆಯ ಗಿಫ್ಟ್ ಇದೆ, ಆದರೂ ಅದು ಅವರು ಉಪಯೋಗಿಸುವುದಿಲ್ಲ. ಬರೀ ಪ್ರಾರ್ಥನೆಯ ಗಿಫ್ಟಿನಿಂದಲ್ಲ, ಎಲ್ಲರೂ ಪ್ರಾರ್ಥಿಸಬೇಕು. ಇದು ಅಂದರೆ ನಾವು ಸರಿಯಾದದನ್ನು ಮಾಡಬೇಕೆಂದು ತಿಳಿದುಕೊಂಡು ಅದನ್ನು ನಿರ್ಲಕ್ಷಿಸಿದಾಗ ಅದು ಪಾಪದ ಆಳವಾದ ಪದರವನ್ನು ಬಹಿರಂಗಪಡಿಸುತ್ತದೆ. ಇದು ತಪ್ಪು ಮಾಡುವುದರಿಂದ ಆಗುವ ಪಾಪ ಅಲ್ಲ, ಆದರೆ ಇದು ನಮಗೆ ತಿಳಿದಿದ್ದರೂ ಸರಿಯಾದದನ್ನು ಮಾಡದಿರುವುದರ ಪಾಪ. ತಿಳಿದಿದ್ದರೂ ನಾವು ಮಾಡುವುದಿಲ್ಲ, ಯಾಕೆ? ಅಹಂಕಾರ ಅಲ್ವಾ, ಹೆಮ್ಮೆ ಅಲ್ವಾ? ತಿಳಿದಿಲ್ಲದಿದ್ದರೆ ಪರವಾಗಿಲ್ಲ, ತಿಳಿದಿಲ್ಲ ಅಂತ. ತಿಳಿದಿದ್ದರೂ ಮಾಡಲ್ಲ ಅಂದರೆ ಅದು ನಮ್ಮ ಗುಪ್ತ ಪಾಪ, ಯಾರಿಗೂ ಅದು ಕಾಣಿಸುವುದಿಲ್ಲ. ಬೇರೆ ಹೆಮ್ಮೆ ಎಲ್ಲ ಕಾಣಿಸುತ್ತೆ, ಇದು ಗುಪ್ತ ಹೆಮ್ಮೆಯಾಗಿದೆ. ತುಂಬಾ ವಿಶ್ವಾಸಿಗಳು ಹೇಳ್ತಾರೆ, ನನಗೂ ಮಾಡಬೇಕು ಅಂತ ಇದ್ದೆ, ಆದರೂ ನಾನು ತುಂಬಾ ವೀಕು. ವೀಕ್ನೆಸ್ ಅಲ್ಲ ಅದು, ನಿಮಗೂ ಮಾಡಬೇಡ. ನಮಗೆ ಮಾಡಬೇಕಂದ್ರೆ ನಾವು ಪ್ರಾರ್ಥಿಸಿ ದೇವರಿಂದ ಶಕ್ತಿ ತೆಗೆದು, ಬೇರೆ ಎಲ್ಲ ಪ್ರಾರ್ಥನೆ ವಿಷಯ ಎಲ್ಲ ನಾವು ಹೇಳ್ತೇವೆ, ನನಗೆ ಹಿಂಗಾಯ್ತು, ನಮ್ಮ ಮನೆಯಲ್ಲಿ ಅದಾಯ್ತು, ನನಗೆ ಕ್ಯಾನ್ಸರ್ ಇದೆ, ಪ್ರಾರ್ಥಿಸಿ ಅಂತ, ಅಲ್ಲವೇ?
ಇಲ್ಲಾಂದ್ರೆ ಹೃದಯದಲ್ಲಿ ಒಂದು ಕ್ಯಾನ್ಸರ್ ಇದೆ, ನನಗದು ಹೊರಗೆ ಬರಕ್ಕಾಗಲ್ಲ, ಪಾಸ್ಟ್ರೇ ಪ್ರಾರ್ಥಿಸಿ ಎಲ್ಲ ಪಾಸ್ಟರ್ಗಾದ್ರೂ ಹೇಳ್ರಿ, ಬೇರೆಯವರಿಗೆ ನೀವು ಹೇಳುವುದು ನಾಚಿಕೆ ಆದರೆ. ಅನೇಕ ವಿಶ್ವಾಸಿಗಳು ತಿಳುವಳಿಕೆಯಲ್ಲಿ ಪರಿಪೂರ್ಣರಾಗಿರುತ್ತಾರೆ, ಆದರೆ ಪರಿವರ್ತನೆಯಲ್ಲಿ ಖಾಲಿಯಾಗಿದ್ದಾರೆ. ಅವರಿಗೆ ಬೈಬಲ್ ನಾಲೆಜ್ ಎಲ್ಲ ಇದೆ, ತಲೆಯಲ್ಲಿ ಫುಲ್ ಬೈಬಲ್ ಗೊತ್ತಿದೆ, ಆದರೆ ಪರಿವರ್ತನೆ ಇಲ್ಲ, ರೂಪಾಂತರ ಇಲ್ಲ. ಹಲ್ಲೆಲೂಯ. ಅವರು ವಿಧೇಯತೆಯನ್ನು ಮಾಹತಿಯೊಂದಿಗೆ ಬದಲಾಯಿಸುತ್ತಾರೆ. ಇನ್ನು ದೇವರು ಏನು ಬಯಸುತ್ತಾನೆಂದು ನಿಮಗೆ ತಿಳಿದಾಗಲೆಲ್ಲ ಅದು ಕ್ಷಮಿಸುವುದಾಗಲಿ, ಪ್ರಾರ್ಥಿಸುವುದಾಗಲಿ, ದೇವರ ಸೇವೆ ಮಾಡುವುದಾಗಲಿ, ಏನೇ ಆಗಲಿ, ನೀವು ಇನ್ನೂ ಸಾಂತ್ವನ ಅಥವಾ ನೆಪಗಳನ್ನು ಆರಿಸಿಕೊಳ್ಳುತ್ತೀರಿ. ನೀವು ಈಗ ಮಾಡಲು ನಿರ್ಲಕ್ಷಿಸುತ್ತೀರಿ ಎಂದು ಹೇಳುತ್ತೀರಿ. ಇದರ ಬಗ್ಗೆ ಯೋಚಿಸಿ. ಯಾಕೋಬನು 7 ಪಾಪವನ್ನು ವಿವರಿಸುತ್ತದೆ, ಆದರೆ ಲೂಕ 12:47 ಪಾಪವನ್ನು ನಿರ್ಲಕ್ಷಿಸುವುದರ ಪರಿಣಾಮ ಅಥವಾ ಶಿಕ್ಷೆಯನ್ನು ವಿವರಿಸುತ್ತದೆ. ಈ ವಾಕ್ಯ ಹೇಳುತ್ತದೆ, ತನ್ನ ಯಜಮಾನನಿಗೆ ಏನು ಬೇಕು ಎಂದು ತಿಳಿದಿದ್ದರೂ ಸಿದ್ಧವಲ್ಲದ ಸೇವಕನಿಗೆ ಬಹಳ ಹೊಡೆತಗಳು ಬೀಳುತ್ತವೆ. ತನ್ನ ಯಜಮಾನನಿಗೆ ಏನು ಬೇಕು ಅಂತ ಸೇವಕನಿಗೆ ಗೊತ್ತಿದೆ, ಆದರೆ ಅವನು ಸಿದ್ಧವಲ್ಲ. ಅದೇ ನಾವು ಮಾಡುವುದು. ನಾವು ಒಂದೊಂದು ನೆಪಗಳು ಹೇಳುತ್ತೇವೆ. ನಾವು ಏನೇ ನೆಪ ಹೇಳಿದರೂ ಅದು ದೇವರ ಹತ್ರ ಹೇಳುವುದು ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದರೆ ನಮಗೆ ಶಿಕ್ಷೆ ಉಂಟಾಗುತ್ತದೆ. ನಾವು ಏನು ಮಾಡುತ್ತೇವೆ ಎಂಬುದನ್ನು ದೇವರು ಗಮನಿಸುತ್ತಿದ್ದಾನೆ ಮಾತ್ರ ಅಲ್ಲ, ನಾವು ಏನು ನಿರ್ಲಕ್ಷಿಸುತ್ತೇವೆ ಎಂಬುದನ್ನು ಸಹ ದೇವರು ನೋಡುತ್ತಾ ಇದ್ದಾರೆ. ಒಂದು ದಿನದಲ್ಲಿ ನಾವು ಏನೇನು ಮಾಡುತ್ತೇವೆ ಎಂದು ದೇವರು ನೋಡ್ತಾ ಇದ್ದಾರೆ. ನಾವು ಒಳ್ಳೆಯದನ್ನು ಮಾಡ್ತಾ ಇರಬಹುದು, ಆದರೆ ನಾವು ಏನು ಮಾಡುತ್ತಾ ಇಲ್ಲ ಅಂದು ದೇವರು ನೋಡ್ತಾ ಇದ್ದಾರೆ. ನಾವೇನಾದರೂ ಒಳ್ಳೆಯದು ಮಾಡಿದರೆ ಅವರ ಬುಕ್ಕಲ್ಲಿ ದೇವರು ಬರೆದಿಡ್ತಾರೆ, ನಾವು ಏನು ಮಾಡುತ್ತಾ ಇಲ್ಲ ಅಂದು ಅದು ಬರೆದಿಡ್ತಾರೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ನಮಗೆ ಇದರಿಂದ ನಮಗೆ ಪ್ರತಿಫಲ ಸಿಗುವುದು, ಬರೀ ಪ್ರಾರ್ಥನೆಯಿಂದಲ್ಲ. ನಾವು ಒಳ್ಳೆಯದನ್ನು ಬಿತ್ತಬೇಕು. ಹಲ್ಲೆಲೂಯ. ಆತನ ಧ್ವನಿಯನ್ನು ನಿರ್ಲಕ್ಷಿಸುವುದು ನಮಗೆ ಹಾನಿಕರವಲ್ಲ ಎಂದು ತೋರುತ್ತದೆ, ಆದರೆ ಅದು ದೇವರನ್ನು ನಮ್ಮ ಜೀವನದಿಂದ ಮೌನವಾಗಿ ತಳ್ಳುತ್ತದೆ. ದೇವರು ಹೇಳ್ತಾ ಇದ್ದಾರೆ ಇದು ಮಾಡಬೇಕು, ನಮಗೆ ಅನಿಸುತ್ತದೆ. ಬೈಬಲ್ ಓದುವಾಗ ಅಲ್ಲಾಂದ್ರೆ ಪಾಸ್ಟರ್ನ ಬೋಧನೆಯಿಂದ ನಿಮಗೆ ಅರ್ಥವಾಗುತ್ತದೆ, ಹೌದು ನಾನಿದು ಮಾಡಬೇಕು. ಯಾಕೆ ನಾವು ತಡೆ ಮಾಡುವುದು ವಿಶ್ವಾಸಿಗಳೇ ಹೇಳಿ? ಯಾಕೆ ನಮಗೆ ಆ ಗಾಂಭೀರ್ಯತೆ ಇಲ್ಲ ಅದು ಮಾಡಬೇಕು ಅಂತ ಅರ್ಥವಾಗಿದ್ದರು? ಯಾಕೆ ಅಷ್ಟೊಂದು ಹೆಮ್ಮೆ ನಮ್ಮೊಳಗೆ ಇದೆ ಅಂತ ಅರ್ಥವಾಗಬೇಕು. ಅಷ್ಟೊಂದು ಗಾಂಭೀರ್ಯ ನಮಗೆ ಇಲ್ಲ, ಅಷ್ಟೊಂದು ವಿನಮ್ರತೆ ಇಲ್ಲ, ದೇವರನ್ನು ಗೌರವಿಸುತ್ತಾ ಇಲ್ಲ, ದೇವರನ್ನು ಪ್ರೀತಿಸುತ್ತಾ ಇಲ್ಲ. ನಮ್ಮ ರಕ್ಷೆಯನ್ನು ಭಯದಿಂದ ನಡುಕದಿಂದ ನೀವು ಮಾಡಬೇಕು ಎಂದು ಬೈಬಲಲ್ಲಿ ಬರೆದಿದೆ ಅಲ್ಲವೇ? ಹಲ್ಲೆಲೂಯ. ಆದ್ದರಿಂದ ಇಂದು ನೀವು ದೇವರ ಬಳಿಗೆ ಹಿಂತಿರುಗಿ ನಿಮ್ಮ ವಿಧೇಯತೆಯನ್ನು ವಿಳಂಬಗೊಳಿಸುವ, ಅವಿಧೇಯತೆಯನ್ನು ತರ್ಕಬದ್ಧಗೊಳಿಸುವ ಅಥವಾ ನಮ್ಮ ಸ್ವಂತ ಬುದ್ಧಿವಂತಿಕೆಯ ಮೇಲೆ ಬದುಕುವ ಗಮನಿಸಿದ ಸ್ಥಳಗಳನ್ನು ನೀವು ಪರಿಗಣಿಸಬೇಕು.
ದೇವರು ನಿಮ್ಮನ್ನು ಪ್ರೀತಿಸುತ್ತಾನೆ, ನಿಮ್ಮ ಕಣ್ಣೀರನ್ನು ನೋಡುತ್ತಾನೆ. ನೀವು ಹಾದು ಹೋಗುವ ಎಲ್ಲ ಸಮಸ್ಯೆಗಳು ದೇವರಿಗೆ ಗೊತ್ತಿದೆ. ಆದರೆ ನೀವು ನಿಮ್ಮ ಸ್ವಾವಲಂಬನೆಯಲ್ಲಿ ಬದುಕಬಾರದು. ಅದು ದೇವರ ಮೇಲೆ ತೋರಿಸುವ ತುಂಬ ದಂಗೆಯಾಗಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಹೇಳ್ತೇವೆ, ದೇವರೇ ನನ್ನ ಕಣ್ಣೀರು ನೀವು ನೋಡ್ತಾ ಇಲ್ವಾ, ನನ್ನ ಸಮಸ್ಯೆಗಳು ಸನ್ನಿವೇಶಗಳು ನನಗೆಷ್ಟೊಂದು ಕಷ್ಟ ಇದೆ ಅಂತ ನಾವು ಹಾಗೇ ಪ್ರಾರ್ಥಿಸುತ್ತೇವೆ. ಆದರೆ ನಾವು ದೇವರನ್ನು ಗಮನಿಸುತ್ತೀವ? ನಮಗೇನು ಬೇಕೋ ಅದೆಲ್ಲ ನಮ್ಮ ನಿರ್ಧಾರಣೆಯಲ್ಲೇ ನಾವು ತೆಗೆದುಕೊಳ್ಳುತ್ತೇವೆ. ಎದಕ್ಕೂ ದೇವರೇ ಇದು ನಿನ್ನ ಚಿತ್ತಾನ ಗೊತ್ತಿದ್ರು, ನೀವೆಷ್ಟು ವರ್ಷ ಆಯ್ತು ದೇವರ ಹತ್ರ ಬಂದ ಮೇಲೆ, ಗೊತ್ತಿದ್ರು ನಾವು ಅದನ್ನು ಗಮನಿಸದಿದ್ದರೆ ನಾವು ದೇವರ ಮಕ್ಕಳೇ ಅರ್ಥ ಮಾಡಿಕೊಳ್ಳಬೇಕು, ನಾವು ದೇವರನ್ನು ತಳ್ಳುತ್ತಾ ಇದ್ದೇವೆ ಅಂತ. ಹಲ್ಲೆಲೂಯ. ದೇವರು ಆಶೀರ್ವದಿಸಲು ಬಯಸಿದನ್ನು ಮುರಿಯುವವರೆಗೆ ನಾವು ಕಾಯಬಾರದು. ಅಂದರೆ ನೀವು ಅನ್ಕೊಳ್ತೀರಿ ಏನು ಪಾಸ್ಟರ್ ಹೇಳುತ್ತಾ ಇದ್ದಾರೆ ಅಂತ. ಆದಿಕಾಂಡ 6:3 ಹೇಳುತ್ತದೆ, ನನ್ನ ಆತ್ಮನು ಮನುಷ್ಯರ ಸಂಗಡ ಯಾವಾಗಲೂ ವಿವಾದ ಮಾಡುವುದಿಲ್ಲ. ಎಷ್ಟು ವರ್ಷ ಆಯ್ತು ನೀವು ದೇವರ ಹತ್ರ ಬಂದ ಮೇಲೆ ಎಂದು ನೀವು ಅನ್ಕೋಬೇಕು. ಎಷ್ಟು ವರ್ಷದಿಂದ ದೇವರು ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ ಅದು ಹಂಗೆ ಕಂಟಿನ್ಯೂ ಆಗಲ್ಲ ದೇವರ ಮಕ್ಕಳೇ. ಇವತ್ತು ನೀವು ಹೋಗುವಾಗ ನೀವು ದೇವರ ಭಯದಿಂದ ಹೋಗಬೇಕು. ಏನು ಹೇಳುತ್ತದೆ? ನನ್ನ ಆತ್ಮನು ಮನುಷ್ಯರ ಸಂಕಟ ಯಾವಾಗಲೂ ವಿವಾದ ಮಾಡುವುದಿಲ್ಲ. 10 ವರ್ಷ ಆಯ್ತು, 15 ವರ್ಷ ಆಯ್ತು, 20 ವರ್ಷ ಹಂಗೇ ಹೋಗುವುದಿಲ್ಲ. ಆಮೇಲೆ ದೇವರು ನಿಲ್ಲಿಸುತ್ತಾರೆ. ಆದರೂ ವಿಶ್ವಾಸಿಗಳು ಚರ್ಚೆಗೆ ಬರ್ತಾರೆ, ಪ್ರಾರ್ಥನೆ ಮಾಡುತ್ತಾರೆ, ಆರಾಧನೆ ಮಾಡುತ್ತಾರೆ, ಜೀವ ಇಲ್ಲವರಂತೆ ಜೀವಿಸುತ್ತಾರೆ. ಜೀವ ಬರುವುದಿಲ್ಲ. ದೇವರು ನಮ್ಮಲ್ಲಿ ಇದ್ರೆ ನಮಗೆ ಜೀವ ಇರಬೇಕು. ನಮಗೆ ಅನಿಸುತ್ತದೆ ಆ ಜೀವ ಇದೆ ಅಂತ, ಆ ಜೀವ ಅನಿಸುವುದಿಲ್ಲ. ಅರ್ಥ ಮಾಡಿಕೊಳ್ಳಿ, ಈ ವಾಕ್ಯ ನೀವು ಮರೆಯಬಾರದು. ಆದಿಕಾಂಡ 6:3, ನನ್ನ ಆತ್ಮನು ಮನುಷ್ಯರ ಸಂಗಡ ಯಾವಾಗಲೂ ವಿವಾದ ಮಾಡುವುದಿಲ್ಲ. ಇದು ನಮಗೆ ಗಂಭೀರ ಎಚ್ಚರಿಕೆಯಾಗಿದೆ. ದೇವರ ತಾಳ್ಮೆಗೆ ಮಿತಿಗಳಿವೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. There is a limit for God is patient, but there is a limit. One day it will come to an end. ಅದಕ್ಕೆ ಮಿತಿಗಳಿವೆ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಜನರು ಪದೇ ಪದೇ ಆತನ ಧ್ವನಿಯನ್ನು ನಿರ್ಲಕ್ಷಿಸಿದಾಗ ಪವಿತ್ರಾತ್ಮನು ಕ್ರಮೇಣ ನಮ್ಮ ಮೇಲಿರುವ ತನ್ನ ದೃಢ ವಿಶ್ವಾಸವನ್ನು ತೆಗೆದುಕೊಳ್ಳುತ್ತಾನೆ. ದೇವರು ನಮ್ಮನ್ನು ನಂಬುತ್ತಾರೆ. ಹೌದು, ನಾನು ಮಾಡುತ್ತೇನೆ, ಮಾಡುತ್ತೇನೆ, ಮಾಡುತ್ತೇನೆ. ಒಂದು ದಿನ ನಮ್ಮ ಮೇಲಿರುವ ವಿಶ್ವಾಸ ಅವರಿಗೆ ಕಳೆದು ಹೋಗುತ್ತದೆ. Have fear of God. ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ.